ನಮಸ್ತೆ ವೀಕ್ಷಕರೇ, ಪೂಜಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರುವಂಥ ರೆಸಿಪಿ ಕಿರಿಕಸಾಲಿ ಪಲ್ಯ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಪಲ್ಯ ಐತ್ರಿ. ಇದಕ್ಕೆ ತಾಳಸು ಪಲ್ಯನೂ ಅಂತ ಕರೀತಾರೆ. ಹೆಂಗೆ ಮಾಡೋಣ ಅಂತ ನೋಡೋಣ ಬರ್ರಿ. ಈಗ ಕಿರಿಕಸಾಲಿ ಪಲ್ಯ ಎಲ್ಲ ಸೋಸ್ಕೊಂಡು ಈ ಥರ ಸ್ವಚ್ಛಗೆ ತೊಳೆದಿಟ್ಕೋಬೇಕು. ಈಗ ಜವಾರಿ ಭಾಷೆದಾಗ ಹೇಳ್ಬೇಕಂದ್ರೆ ಇದಕ್ಕೆ ಒಂದು ಪಾಣಿ ಹೊಡಿಯೋನ್ ಬರ್ರಿ ಅಂತಾರ, ಅಂದ್ರೆ ಒಗ್ಗರಣೆ ಹಾಕೊಂಡು ಬರ್ರಿ ಅಂತ ಹೇಳಿ. ಚಾಲು ಮಾಡೋಣ ಬರ್ರಿ, ಪಲ್ಯ ಹೆಂಗೆ ಮಾಡೋಣ ಅಂತ ಹೇಳಿ. ಒಂದು ಬಾಳ್ಗಿ ಇಡೋಣಂತ. ಬಾಳ್ಗಿ ಎಲ್ಲ ಕಾದ್ಮ್ಯಾಗ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋಣಂತ. ಎಣ್ಣೆ ಎಲ್ಲ ಕಾದ ನಂತರ ಸ್ವಲ್ಪ ಸಾಸ್ವೆ ಹಾಕೋಣಂತ. ಸಾಸ್ವೆ ಎಲ್ಲ ಚಟಪಟ ಅನ್ಬೇಕ್ರಿ. ಅದಾದ್ಮ್ಯಾಗ ಜೀರಿಗೆ ಹಾಕೋಣಂತ. ಜೀರಿಗೆನೂ ಎಲ್ಲ ಚಟಪಟ ಅನ್ಬೇಕು ನೋಡ್ರಿ. ಈ ರೀತಿ ಒಳಗದು ಬರಬೇಕು. ಅದಾದ್ಮ್ಯಾಗ ಸಣ್ಣಗೆ ಹೆಚ್ಕೊಂಡಿರುವಂಥ ಈರುಳ್ಳಿನ ಹಾಕೋಣಂತ. ಇದನ್ನು ಚಂದಾಗ ಫ್ರೈ ಮಾಡೋಣಂತ್ರಿ. ಅದಾದ್ಮೇಲೆ ನಾವು ಸೋಸ್ಕೊಂಡು ಇಟ್ಕೊಂಡಿದ್ವಲ್ರಿ, ಅದನ್ನು ಪಲ್ಯನ ತಾಳಸು ಪಲ್ಯ ಅಂತ ಏನು ಹೇಳ್ತೀವಲ್ಲ, ಅಥವಾ ಕಿರಿಕಸಾಲಿ ಪಲ್ಯ ಅಂಥೇಳಿ ಇದ್ರೊಳಗೆ ಸೇರಿಸ್ಕೊಳ್ಳೋಣಂತ. ಇದನ್ನು ಸ ಚಂದಾಗ ಅದನ್ನು ತಾಳಸ್ಕೊಳ್ಳೋಣಂತ್ರಿ. ನೋಡ್ರಿ, ಹೀಗೆಲ್ಲ ತಿರುವಾಡ್ಬೇಕು ನೋಡ್ರಿ. ನಾವು ಇಷ್ಟಕೊಂಡು ಪಲ್ಯ ಹಾಕಿವಲ್ಲ, ಇದು ಅದು ಕರಿಗೆ ಭಾಳ ಅಂದ್ರೆ ಭಾಳ ಸ್ವಲ್ಪ ಆಕೈತೆ ಪಲ್ಯ ಇದು. ನಾವು ಹೆಂಗೆ ಹೆಂಗೆ ತಾಳಸ್ತೀವಲ್ರಿ ಹಂಗಂಗೆ ಇದು ಕಡಿಮೆ ಆಕ್ಕೊಂತ ಹೋಗುತ್ತೆ ನೋಡ್ರಿ. ನಾವು ಮೊದ್ಲಾಕ ಎಷ್ಟು ಹಾಕೊಂಡು ಹಾಕಿದ್ವಿ, ಈಗ ನೋಡ್ರಿ ಎಷ್ಟಾಗೈತಿ ಇದು ಪಲ್ಯ. ನೋಡ್ರಿ, ಹಿಂಗೆ ತಾಳಸ್ಕೋಬೇಕು. ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೋಣಂತ. ಮತ್ತು ಇಲ್ಲೇ ಹಸಿ ಖಾರನಾದ್ರೂ ನೀವು ಯೂಸ್ ಮಾಡ್ಬೋದು. ನಾನಿಲ್ಲೇ ಒಣಖಾರ ಪುಡಿ ಯೂಸ್ ಮಾಡಾಕತ್ತೀನಿ. ಹಸಿ ಖಾರ ಹಾಕಿದ್ರು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ನಾ ಇಲ್ಲಿ ಒಣಖಾರ ಪುಡಿ ಹಾಕಿ ನಿಮ್ಗೆ ತೋರ್ಸಾಕತ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದು ಉಪ್ಪು ಭಾಳ ಹಿಡಿಯಂಗಿಲ್ಲ ರೀ, ಸ್ವಲ್ಪ ನೋಡ್ಕೊಂಡು ಹಾಕ್ರಿ. ನೋಡ್ರಿ, ಈ ರೀತಿ ಒಳಗೆ ಎಲ್ಲನೂ ಮಿಕ್ಸ್ ಮಾಡಿರಿ. ನೀವು ಪಲ್ಯ ಅವಾಗಿಂದ ಅವಾಗ ಫ್ರೆಶ್ ತೊಳೆದಿಟ್ಟಿದ್ರೆ, ತೊಳೆದು ಹಾಕಾಕತ್ತಿದ್ರಂದ್ರೆ ನೀರು ಹಾಕುವಂಥ ಅವಶ್ಯಕತೆ ಬೀಳಂಗಿಲ್ಲ ರೀ. ಇಲ್ಲಪ್ಪ ಅಂತಂದ್ರೆ ಸ್ವಲ್ಪ ನೀರು ಹಾಕ್ರಿ. ನಾನಿಲ್ಲೇ ಮೊದಲಾಗೆ ತೊಳೆದಿಟ್ಕೊಂಬಿಟ್ಟಿದ್ದೆ, ಸೊ ಅದೆಲ್ಲ ಡ್ರೈ ಆಗೈತಿ. ನಾನೀಗ ಸ್ವಲ್ಪ ನೀರು ಹಾಕಾಕತ್ತೀನಿ. ನೀರು ಹಾಕ್ಲಾರ್ದನೇ ಇದು ಎಣ್ಣೆ ಒಳಗೆ ತಾಳಿಸುವಂಥ ಪಲ್ಯ ರೀ. ಬಟ್ ಅದು ಭಾಳ ಡ್ರೈ ಇರೋದ್ರಿಂದ ನಾನು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳಕತ್ತೀನಿ. ನೋಡಿರಿ, ಈ ರೀತಿ ಒಳಗೆ ಇದನ್ನ ಚಂದಾಗ ತಾಳಸ್ಕೋಬೇಕ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತ್ರಿ ಇದು ಪಲ್ಯ, ಮತ್ತು ಇದು ಭಾಳ ಹೆಲ್ದಿನೂ ಇರ್ತೈತ್ರಿ. ನೋಡಿರಿ, ಹಿಂಗೆ ಮಾಡ್ಬೇಕಿದ್ನ ಈ ಪಲ್ಯನ. ಈಗ ಒಂದು ಎರಡು ನಿಮಿಷ ನಾ ಒಂದು ಪ್ಲೇಟ್ ಮುಚ್ಚಿ ಒಂದು ಸ್ವಲ್ಪ ಉಂಗೊಯ್ಯಾಕೆ ಬಿಡ್ತೀನಿ ರೀ. ನೋಡಿರಿ, ಈಗ ನಮ್ದು ರೆಡಿ ಆಗೈತಿ ಕಿರಿಕಸಾಲಿ ಪಲ್ಯ. ಮತ್ತು ಇದಕ್ಕೆ ಬೆಳ್ಳುಳ್ಳಿ ಪಾಣಿನೂ ಹೊಡಿಬೋದು ರೀ. ನಾನಿಲ್ಲೇ ಉಳ್ಳಾಗಡ್ಡಿ ಪಾಣಿ ಹೊಡೆದು ತೋರ್ಸಾಕತ್ತೀನಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂತಂದ್ರೆ ಜೋಳದ ರೊಟ್ಟಿ ರೀ. ಜೋಳದ ರೊಟ್ಟಿ ಜೋಡಿ ಈ ಪಲ್ಯ ಹಚ್ಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆತೈತ್ರಿ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿರಿ. ಈ ನನ್ನ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣಂತ್ರಿ ಹೊಸ ರೆಸಿಪಿಯೊಂದಿಗೆ. Thanks for watching.